ಥು, ಕಾಳ ಆದವನು ಕರೆಕ್ಟ್ ಇಂಟ್ರೆಸ್ಟ್ ಇದ್ದಲ್ಲೇ ಕರೆಂಟ್ ತೆಗಿತಾನೆ. ಏ ಏ- ಏನ್ ಮಾಡ್ತಾನೆ ಅವನು? ಏ ಅಜ್ಜಿ, ಏನಾಗೈತೆ? ಯಾಕೆ ಹಂಗ್ ಬಡ್ಕಣಕತಿ? ಯಾರ ಸತ್ರ ಏನ್ ಕತೆ? ಯಾರ್ ಸಾಯ್ತಾರೋ ಯಪ್ಪ? ಧಾರಾವಾಹಿ ಚಲೋ ಇಂಟ್ರೆಸ್ಟ್ ಇದ್ದಾಗ ಇವ್ ಬಾಡ್ಯ ನಾಟ್ಯ ಕರೆಂಟ್ ತೆಗಿತಾನ. ಈ ಧಾರಾವಾಹಿನಾಗ ಆಕಿ ಸಾಯ್ತಾಳೋ ಬದುಕ್ತಾಳೋ, ಸಾಯ್ತಾಳೋ ಬದುಕ್ತಾಳೋ, ಸಾಯ್ತಾಳೋ ಬದುಕ್ತಾಳೋ ಅಂತ ತೋರಿಸ್ತಿದ್ರು. ಇವ್ನಿಗೆ ಏನ್ ಅರ್ಜೆಂಟ್ ಇತ್ತು? ಇನ್ ಹತ್ ನಿಮಿಷ ಆದ್ಮೇಲೆ ಕರೆಂಟ್ ತೆಗೆದ್ರೆ ಇವನು ಇವ್ರ ಅಪ್ಪ ಮನೆ ಗಂಟು ಹೋಗುತ್ತಾ? ಅಯ್ಯೋ ಕಾಗೆ ಮುತ್ಕಿ, ಅದ್ರಾಗ ಯಾರ್ ಸಾಯ್ತಾರೋ ಯಾರ್ ಬದುಕ್ತಾರೋ ಅಂತ ನೋಡಕ್ ಇಷ್ಟು ಹೊಡೆದಾಡಕತ್ತೀಯ. ಇನ್ನೊಂದ್ ಮೂರರಿಂದ ಆರ್ ತಿಂಗಳಾದ್ರೆ ನೀನೇ ಸತ್ತೋಗ್ತೀಯ. ಥು. ಹ್ಮ್, ನಾನೇ ಸಾಯ್ತೀನಂತೆ. ಓ, ಇನ್ನೂ ಒಂದೇನೋ ಒಂದೆಲ್ಲ ಹತ್ ನಿಮಿಷ ಆದ್ಮೇಲೆ ಕರೆಂಟ್ ತೆಗ್ದಿದ್ರೆ ಏನಾಗ್ತಿತ್ತಂತ? ಅದೇ ಹತ್ ನಿಮಿಷ ಮುಂಚೆ ಕರೆಂಟ್ ತೆಗ್ದಿದ್ಕೆ ಹತ್ತು ಜೀವ ಉಳ್ದಿದಾವೆ. ಅದೇ ಹತ್ತು ಜೀವ ಉಳ್ದಿರೋದ್ರಲ್ಲಿ ನಿಂದು ಒಂದ್ ಜೀವ, ಅದು ಖುಷಿ ಪಡಿವಾಗ. ಅದೇ ಹೆಂಗಪ್ಪ ನಾನು ಸಾಯ್ತಿದ್ದೆ, ನನ್ ಜೀವ ಹೆಂಗಪ್ಪ ಉಳೀತು? ನಮ್ಮೂರಿನ ಜನಕ್ಕೆ ಏನಪ್ಪ ಹೇಳ್ತಿರೋದಂದ್ರೆ, ಇಂಥ ಮಳೆಗಾಲದ ಸಮಯದಲ್ಲಿ ಜೋರ ಬೀಸೋ ಗಾಳಿಯಿಂದ ದೊಡ್ಡ ದೊಡ್ಡ ಮರಗಳು ವಿದ್ಯುತ್ ತಂತಿ ಮೇಲೆ ಬಿದ್ದು ಎಷ್ಟೋ ವಿದ್ಯುತ್ ತಂತಿಗಳು ರಸ್ತೆ ಮೇಲೆ ಬಿದ್ದಿರುತ್ತೆ. ಆ ರಸ್ತೆ ಬದಿಲಿ ಓಡಾಡ್ತಿರೋ ಜನಕ್ಕೆ ಎಷ್ಟೊಂದು ತೊಂದರೆ ಆಗ್ತಿರುತ್ತೆ. ಇಂಥ ಸಮಯದಲ್ಲಿ ಹತ್ತು ನಿಮಿಷ ಕರೆಂಟ್ ತೆಗೆದ್ರಿಂದ ನಾಲ್ಕು ಜೀವ ಹೋಗೋ ಕಡೆ ನಾಲ್ಕು ಜೀವ ಉಳಿಯುತ್ತೆ. ಓ ಹಂಗ, ಸರಿ ಬಿಡಪ್ಪ. ನಮ್ಮ ಕರ್ನಾಟಕದ ಕೆ ಬಿ ಲೈನ್ಮ್ಯಾನ್ಗಳು ಇಂಥ ಮಳೆ ಗಾಳಿಯಲ್ಲೂ ಕೂಡ ತಮ್ಮ ಬಗ್ಗೆ ಯೋಚಿಸದೆ ನಮಗಳಿಗೋಸ್ಕರ ವಿದ್ಯುತ್ ಒದಗಿಸುತ್ತಾರೆ. ಅವರು ಪಡೋ ಕಷ್ಟಕ್ಕೆ ನಾವು ಪ್ರೋತ್ಸಾಹಿಸೋಣ. ನಮ್ಮ ಊರುಗಳಲ್ಲಿ, ಏರಿಯಾಗಳಲ್ಲಿ ಒಂದು ಗಂಟೆ ವಿದ್ಯುತ್ ಬರಲು ತಡವಾದರೆ ಪ್ರೋತ್ಸಾಹಿಸೋಣ. ಏಕೆಂದರೆ ಅವರನ್ನು ನಂಬಿಕೊಂಡು ಅವರಿಗೋಸ್ಕರ ಒಂದು ಕುಟುಂಬ ಇರುತ್ತೆ. ನಮ್ಮ ಜೀವನಕ್ಕೆ ವಿದ್ಯುತ್ ಎಷ್ಟು ಮುಖ್ಯನೋ ಆ ಕುಟುಂಬಕ್ಕೂ ಆ ಜೀವ ಅಷ್ಟೇ ಮುಖ್ಯ.